ಪೊಲೀಸರು ಯಾಕೆ ನಿನ್ನೆ ಇಡೀ ದಿವಸ ಮೊನ್ನೆ ರಾತ್ರಿ ನಡೆದಿರೋದು ಎನ್ಕೌಂಟ್ರು, ನಿನ್ನೆ ಬೆಳಗ್ಗಿಂದ ಸಂಜೆ ತನಕ ಮೀಡಿಯಾದವ್ರು ನೀವು ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಕೇಳ್ತೀವಿ. ಫಸ್ಟ್ ಯಾಕೆ ಕರ್ಕೊಂಡು ಹೋಗಿಲ್ಲ? ಸೀನ್ ಕರ್ಕೊಂಡು ಹೋಗ್ಬೇಕಾಯ್ತಲ್ಲ ನೀವು, ಅದೇ ಹೇಳ್ತಿರೋದು.
ಮತ್ತೆ ಮೀಡಿಯಾದವ್ರನ್ನು ಸ್ಪಾಟಿಗೆ ಬಿಟ್ಟಿಲ್ಲ.
ಕರ್ಕೊಂಡು ಹೋಗ್ಬೋದಿತ್ತಲ್ಲ, ಓಪನ್ ಆಗಿತ್ತು.
ಅದರ ಅರ್ಥ ಏನು? ನೀವು ಸ್ಪಾಟಿಗೆ ಕರ್ಕೊಂಡು ಹೋಗ್ತಿಲ್ಲ ಅಂದ್ರೆ ಒಳಗೆ ಹುಳುಕಿದೆ ಅಂತಾನೆ, ನಿಮ್ಮ ಬಣ್ಣ ಬಯಲಾಗ್ತದೆ ಮೀಡಿಯಾದವ್ರಿಗೆ ಕರ್ಕೊಂಡು ಹೋದ್ರೆ ಅಂತಾನೆ. ಆದಿವಾಸಿ ಯುವಕರ ನೆತ್ತರು ಅದು ನಿಮ್ಮ ಬಿಳಿ ಬಟ್ಟೆ ಮೇಲೆ, ನಿಮ್ಮ ಪಂಚೆ ಮೇಲೆ ಬಿದ್ದಿದೆ ಆ ರಕ್ತ. ಈ ರಕ್ತದ ಕಳಂಕವನ್ನು ನೀವು ತೊಳ್ಕೊಳ್ಬೇಕು. ನೀವು ಇದನ್ನು ತೊಳ್ಕೋಬೇಕು ಅಂತ ಹೇಳಿದ್ರೆ ನೀವು ಒಬ್ಬ ನ್ಯಾಯಾಧೀಶ, ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಮೊದಲು ತನಿಖೆಗೆ ಆದೇಶ ಮಾಡಿ ಕೂಡಲೇ. ನೀವು ಅದನ್ನು ತನಿಖೆಗೆ ಆದೇಶ ಮಾಡೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನಡೆದಿರೋದು ಸತ್ಯ, ಅದನ್ನು ಹತ್ಯೆನೆ, ಅದನ್ನು ಮುಚ್ಚಿಟ್ಕೊಳ್ಳೋದ್ರಲ್ಲಿ ನಿಮ್ಮ ಪಾತ್ರನೇ ಇರುತ್ತೆ ಅಂತ ನೇರವಾಗಿಯೇ ಹೇಳಬೇಕಾಗಿ ಬಂದಿದೆ. ನಿಮಗೆಲ್ಲ ಗೊತ್ತಿರಂಗೆ ಮಾವೋಯಿಸ್ಟ್ ಪಕ್ಷದೊಳಗೆ ನಾವು ಇದ್ದಾಗ ಬಹಳ ಸುದೀರ್ಘವಾದಂಥ ವಾದ ವಿವಾದ ನಡೆದು, ಸೊ ಅದು ಸಶಸ್ತ್ರ ಹೋರಾಟನೇ ಮುಂದುವರಿಸಬೇಕಾ ಅಥವಾ ಹೊಸ ಹಾದಿಯನ್ನು ಕಂಡುಕೊಳ್ಬೇಕಾ ಅನ್ನೋದ್ರಲ್ಲಿ ಬಂದು ಹೊಸ ಹಾದಿನ ಕಂಡುಕೊಳ್ಬೇಕು ಅನ್ನೋರು ನಾವು ಸಾಕಷ್ಟು ಜನ ಹೊರಗೆ ಬಂದ್ವಿ. ಆಮೇಲೆ ಕೇಸ್ ನಾವು ಹೊರಗೆ ಬಂದಿದ್ದು ನೋಡ್ಬೇಕಂದ್ರೆ ಎರಡು ಸಾವಿರದ ಆರರಲ್ಲಿ, ಆದರೆ ನಮ್ಮೇಲೂ ಕೂಡ ಕೇಸ್ಗಳಿದ್ರಿಂದ ನಾವು ಭೂಗತವಾಗಿಯೇ ಎರಡು ಸಾವಿರದ ಹದಿನಾಲ್ಕರ ತನಕ ಮುಂದುವರೆದ್ವಿ. ಕೊನೆಗೆ ಹದಿನಾಲ್ಕರಲ್ಲಿ ಮಾತುಕತೆ ನಡೆದು ಹದಿನೈದರಿಂದ ನಾವು ಹೊರಗೆ ಬಂದ್ವಿ, ನಾವು ಮುಖ್ಯವಾಹಿನಿಗೆ ಬಂದ್ವಿ. ಆದರೆ ಅದಾದಮೇಲೆ ನಮಗೂ ಅವ್ರಿಗೂ ನೇರ ಸಂಪರ್ಕ ಇಲ್ಲ. ಆದರೆ ಸರ್ಕಾರಕ್ಕೆ ನಾವು ಸದಾ ಹೇಳ್ತಾ ಬಂದಿದ್ದೇವೆ. ಆದರೆ ನಾವು ಹೇಳಿದ್ಮೇಲೆ ಇದು ಒಂದು ಸಂದೇಶ ಕೊಡ್ತು ನಾವು ಬಂದಿದ್ದು. ಇದಾದ ಮೇಲೆ ಬೇರೆ ಬೇರೆ ಬಂದು ಅಪ್ರೋಚ್ ಮಾಡಿದ್ರು. ನಿಲುಗುಳಿ ಪದ್ಮನಾಭ ಅವರು ಬಂದಿದ್ದಿರ್ಬೋದು, ಕನ್ಯಾಕುಮಾರಿ ಬಂದಿದ್ದಿರ್ಬೋದು, ಚೆನ್ನಮ್ಮ ಬಂದಿದ್ದಿರ್ಬೋದು, ರಿಜ್ವಾನ ಬಂದಿದ್ದಿರ್ಬೋದು, ಇಂಥ ಹಲವಾರು ಜನ ಇದು ನೋಡ್ಕೊಂಡು ಬಂದರು. ಆಮೇಲೆ ಆದರೆ ಏನಾಯಿತು, ಈ ಪ್ರಯತ್ನ ನಡೀತು. ಅಷ್ಟೊತ್ತಿಗೆ ಕಾಂಗ್ರೆಸ್ ಸರ್ಕಾರ ಹೋಯಿತು, ಆಮೇಲೆ ಬಿ ಜೆ ಪಿ ಸರ್ಕಾರ ಬಂತು. ಬಿ ಜೆ ಪಿ ಸರ್ಕಾರ ಬಂದ ನಂತರದಲ್ಲಿ ಇದು ಕಮಿಟಿನೂ ರದ್ದಾಯಿತು, ಕಮಿಟಿನೂ ಫಂಕ್ಷನಿಂಗ್ ಇಲ್ಲ, ಯಾವುದೇ ಮಾತುಕತೆಗಳಿಲ್ಲ. ಪ್ಲಸ್ ಇವ್ರು ಯಾರ್ಯಾರ ಮೇಲೆ ಹಾಕಿದ್ರು ಇವ್ರನ್ನೆಲ್ಲ ಮತ್ತೆ ಅರೆಸ್ಟ್ ಮಾಡಿದ್ರು. ನಿಲುಗುಳಿ ಪದ್ಮನಾಭ ಅವ್ರನ್ನ ಮತ್ತೆ ತೊಗೊಂಡೋಗಿ ಬೇಲ್ ಕೊಟ್ಟಿದ್ದನ್ನು ಮತ್ತೆ ಒಳಗೆ ಹಾಕ್ಲಿಕ್ಕಾಯ್ತು ಇವ್ರನ್ನೆಲ್ಲ. ಆಮೇಲೆ ನೋಡಿದ್ರೆ ಕನ್ಯಾಕುಮಾರಿಗಾಗಲಿ ಯಾರಿಗೂ ಏನು ರಿಲ್ಯಾಕ್ಸೇಷನ್ ಇಲ್ಲ. ಇದು ಇಂಥ ಒಂದು ಪರಿಸ್ಥಿತಿ ನಾವು ಮತ್ತೆ ಮತ್ತೆ ಸರ್ಕಾರದ ಗಮನಕ್ಕೆ ತಂದ್ವಿ. ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೂ ಗಮನಕ್ಕೆ ತಂದಿದ್ದೀವಿ, ಈಗಲೂ ಗಮನಕ್ಕೆ ತಂದಿದ್ದೀವಿ. ಮೊನ್ನೆ ಮೊನ್ನೆನೇ ಸಿರಿಮನೆ ನಾಗರಾಜ್ ಅವರು ಕಳೆದ ಒಂದು ತಿಂಗಳ ಹಿಂದೆ ಚಿಕ್ಕಮಗಳೂರಿನ ಎಲ್ಲ ಪ ಪತ್ರಕರ್ತರು, ನಾಗರಿಕ ಸಮಾಜದ ಮುಖಂಡರು ಎಲ್ಲರೂ ಹೋಗಿ ಡಿ ಸಿ ಕಂಡು ಬಂದಿದ್ದಾರೆ ಒಂದು ತಿಂಗಳ ಹಿಂದೆ. ಕಂಡು ಕಂಡು ದಯವಿಟ್ಟು ತಪ್ಪು ಸಂದೇಶ ಕೊಡ್ತಾ ಇದ್ದೀರಿ ನೀವು, ಹಿಂಗೆ ಮಾಡ್ತೀರಾ ಅಂತ ಹೇಳಿದ್ರೆ ಬರೋಂಥವ್ರು ಯಾರೂ ಬರೋದಿಲ್ಲ, ನೀವು ದಯವಿಟ್ಟು ಮೊದಲು ಯಾರು ಬಂದಿದ್ದಾರೋ ಅವ್ರಿಗೆ ಸೆಟಲ್ಮೆಂಟ್ ಮಾಡ್ಕೊಡಿ, ಅವ್ರಿಗೆ ಅವ್ರಿಗೆ ಜೀವನ ನಿಲ್ಲಕ್ಕೊಂದು ದಾರಿ ಮಾಡ್ಕೊಡಿ ಅವರಿಗೆ ಅಂತ ಮೊನ್ನೆ ಹೇಳಿ ಬಂದರು. ಆಯಿತು ಅಂತೇಳಿ ಮೊನ್ನೆ ಪರ್ಕೊಂಡವರು ಅವ್ರ ಇದರಲ್ಲಿ ಇದುವರೆ ತನಕ ಸರ್ಕಾರ ಒಂದು ಸಣ್ಣ ನೀತಿಯನ್ನು ಘೋಷಣೆ ಮಾಡಿಲ್ಲ ಅವರು. ಸೊ ಹಾಗಾಗಿ ನಾವು ಇಲ್ಲಿದ್ಕೊಂಡು ಏನು ಮಾಡಬಹುದಾಗಿತ್ತು ಆ ಪ್ರಯತ್ನ ನಮ್ಮ ಕಡೆಯಿಂದ ಮಾಡ್ತೀವಿ. ಸರ್ಕಾರದಿಂದ ಸ್ಪಂದನೆ ಇಲ್ದಾಗ ಅದು ಏನು ಮಾಡೋಕ್ಕಾಗಲ್ಲ. ಈಗಲೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿದ್ರೆ ಆ ಕಡೆಯಿಂದನೂ ಸಾಧ್ಯತೆ ಇರುತ್ತೆ ಅನ್ನೋಂಥ ನಮ್ಮ ಗಟ್ ಫೀಲಿಂಗ್ ಎಲ್ಲರಿಂದಲೇ ಇರ್ಬೋದು. ಆದರೆ ಖಂಡಿತವಾಗಿಯೂ ಕೂಡ ಒಂದಿಷ್ಟು ಜನರಂತೂ ಮುಖಾನಿಗೆ ಮರಳ್ತಾರೆ. ಬಟ್ ಸರ್ಕಾರದ ಧೋರಣೆ ಮೊದಲು ಬದಲಾಗಬೇಕು. ಹಾಂ, ಅವ್ರ ಜೊತೆಯಲ್ಲ ಅಷ್ಟೇ. ನಾವು ಎರಡು ಸಾವಿರದ ಆರು ಜುಲೈ ಇಪ್ಪತ್ತೇಳನೇ ತಾರೀಕು ಎಲ್ಲರಿಗೂ ಕೈ ಕುಲುಕಿ ನಾವು ಸಂಘಾತಿಯುತವಾದ ವಿಧಾನ ತಗೊಂಡು, ನಾವೇನು ಜಗಳ ಪಗಳ ಮಾಡ್ಕೊಂಡಲ್ಲ, ಯಾಕಂದರೆ ಅವರು ಕೂಡ ಪ್ರಾಮಾಣಿಕರು, ಬದ್ಧತೆ ಇಲ್ಲರು ನಮಗೆ ಗೊತ್ತು. ಆದರೆ ಹಾದಿ ಸರಿ ಇಲ್ಲ ಅಂತ ಇದು ಹಾದಿಯ ಪ್ರಶ್ನೆ ಅಷ್ಟೇ. ಮಾಡಿ ಅವರು ಅದನ್ನು ಮುಂದುವರಿತೀವಿ ಅಂತ ಹೇಳಿದ್ರು. ಸರಿ, ನೀವು ನಿಮ್ಮ ಯೋಚನೆ ಮಾಡಿ, ನಾವಂತೂ ಹೊಸ ಹಾದಿಯ ಪ್ರಯತ್ನ ಮಾಡ್ತೀವಿ ಅಂತ ಬಂದ್ವಿ. ಆದರೂ ಕೂಡ ಆರಲ್ಲಿ ಬಂದರೂ ಕೂಡ ನಾವು ಹದಿನಾಲ್ಕರ ತನಕ ಭುಗತವಾಗಿ ಇದ್ವಿ.
ಉಗತವಾಗಿ ಇದ್ಕೊಂಡು ಒಂದು ಪ್ರಜಾತಾಂತ್ರಿಕ ಚಳವಳಿಗೆ ಬೆಂಬಲವಾಗಿ ಏನು ಮಾಡ್ಬೋದು ಹಿಂದಿನಿಂದ ಅದನ್ನು ಮಾಡ್ತಾ ಇದ್ವಿ. ಬಟ್ ಹದಿನಾಲ್ಕು ಒಂದು ಅವಕಾಶ ಸಿಕ್ತು. ಅವಾಗ ವಿಶೇಷವಾಗಿ ನಾಗರಿಕ ಸಮಾಜದ ಸ್ಪಂದನೆ ಮತ್ತು ಸರ್ಕಾರನೂ ಕೂಡ ಸಕಾರಾತ್ಮಕ ಪ್ರತಿಕ್ರಿಯಿಸ್ತು. ಎರಡೂ ಸೇರಿ ಒಂದು ಹೊಸದು ಆಯ್ತು. ಹಂಗೆ ನೋಡಿದ್ರೆ ನಗರ ರಮೇಶ್ ಅವರು ಹೇಳ್ದಂಗೆ ಈ ಟೈಪ್ ಆಗಿರುವಂಥದ್ದು ಇಡೀ ಭಾರತದಲ್ಲೇ ನಕ್ಸಲೈಟ್ರಿಗಿರ್ಬೋದು, ಅಂಡರ್ವರ್ಲ್ಡ್ನವ್ರಿಗಿರ್ಬೋದು ಜಾಸ್ತಿ ಅವಕಾಶಗಳಿಲ್ಲ. ಒಂದು ಪೊಲೀಸ್ ಅವ್ರು ಇನ್ಫಾರ್ಮರ್ಸ್ ಆಗಿ ಹೋಗ್ಬೇಕು ಅವರಷ್ಟೇ, ಇಲ್ಲ ಅಂತ ಹೇಳಿದ್ರೆ ಸಾಯ್ಬೇಕು, ಎರಡೇ ದಾರಿ ಅವ್ರಿಗೆ ಇರುವಂಥದ್ದು. ಆದರೆ ಕರ್ನಾಟಕ ಒಂದು ಹೊಸ ಮಾಡಲ್ನ ಸೆಟ್ ಮಾಡ್ತು. ಆ್ಯಕ್ಚುಲಿ ಮುಖ್ಯ ನಾವು ಸರೆಂಡರ್ ಪ್ಯಾಕೇಜಲ್ಲೂ ಬಂದಿಲ್ಲ ನಾವು. ಆ್ಯಕ್ಚುಲಿ ಇಡೀ ಇದನ್ನೇ ಚೇಂಜ್ ಮಾಡಲಾಯಿತು, ಪಾಲಿಸಿಯನ್ನೇ ಚೇಂಜ್ ಮಾಡಲಾಯಿತು. ಮುಖ್ಯವಾಹಿನಿಗೆ ಬರಲು ಅನುಭವ ಮಾಡಿಕೊಡುವ ನೀತಿ ಅಂತ ಆಯಿತು. ನಾವು ಆ ಭಾಗವಾಗಿ ಬಂದ್ವಿ. ಹಾಗಾಗಿ ನಾವು ಯಾವುದು ನಾವು ಕ್ಲಿಯರ್ ಕಟ್ಟಾಗಿ ಹೇಳಿದ್ವಿ, ನಾವು ಇನ್ಫಾರ್ಮರ್ಸ್ ಅಲ್ಲ, ಅಥವಾ ನಾವು ಹೋಗಿ ಮನೆಯಲ್ಲಿ ಕೂತ್ಕೊಂಡು ಯಾವುದೊಂದು ಬಿಸ್ನೆಸ್ ಮಾಡ್ಕೊಂಡು ಸೆಟ್ಲಾಗೋ ಜನನೂ ಅಲ್ಲ, ಹೋರಾಟನೇ ಮುಂದುವರಿಸ್ತೀವಿ. ಪ್ರಜಾತಾಂತ್ರಿಕ ನಮ್ಮ ಸರೆಂಡರು ಅಲ್ಲ ಇದು. ನಾವು ಪ್ರಜಾತಾಂತ್ರಿಕ ಚಳವಳಿಯಲ್ಲಿ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅದು ಸುಮಾರು ಡಿಬೇಟ್ ನಡೆದು, ಬಟ್ ಅವಾಗ ಸಿದ್ದರಾಮಯ್ಯವರು ಅದನ್ನು ಅರ್ಥ ಮಾಡ್ಕೊಂಡು ಆ ನೀತಿನೆಲ್ಲ ಕೂಡ ಬದಲಾವಣೆ ಮಾಡಿದ್ರಿಂದ ನಾವು ಬಂದ್ವಿ. ಇದು ಎಲ್ಲೂ ಮಾಡಿಲ್ಲ, ಇಡೀ ದೇಶದಲ್ಲಿ ಎಲ್ಲೂ ಮಾಡಿಲ್ಲ. ಅದು ಕರ್ನಾಟಕದಲ್ಲ ಫ್ಲೆಕ್ಸಿಬಲ್ ಮಾಡಿದ್ರು ಅವಾಗ. ಆದರೆ ಅದು ಶಾರ್ಟ್ ಲಿವ್ಡು, ಅಲ್ಲಿ ಕ್ಲೋಸ್, ಮತ್ತೆ ಹಳೆ ಪಂಥಕ್ಕೆ ಹಳೆ ದಾರಿ ಹಿಡ್ಕೊಂಡು ಹೊರಟಿದೆ. ಈ ಹಳೆ ದಾರಿಯಲ್ಲಿ ಮುಕ್ತಾಯ ಇಲ್ಲ. ಇವ್ರು ಅನ್ಕೊಂಡಿರ್ಬೋದು ಈಗ ಆಯಿತು ಇವ್ರು ನೋಡಿದೀವಿ, ನಾವು ಸ್ವಲ್ಪ ದಿವಸ ಮಿಕ್ಕನ್ನೆಲ್ಲ ಹೊಡೆದು ಮುಗಿಸ್ಬಿಡ್ತೀವಿ. ಪೊಲೀಸರಿಗೆ ಹಂಗಿರ್ತದೆ, ಅಷ್ಟು ತಮಾಷೆ ಅಲ್ಲ ಇವರೇ. ಕಾಡು ಭಾಳ ದೊಡ್ಡದು, ಅವರಿಗೆ ಮೂಲೆ ಮೂಲೆ ಗೊತ್ತು. ಇದು ಅಷ್ಟು ಸುಲಭವಾಗಿ ಎಂಡಾಗಲ್ಲ ಇದು.
ಸರ್, ವಿಕ್ರಮ್ ಗೌಡ ಅವ್ರ ವಿಕ್ರಮ್ ಗೌಡ ಅವ್ರಿಗೆ ಸಮಾಜದ ಮುಖ್ಯವಾಹಿನಿಗೆ ಬರೋದಕ್ಕೆ ಇಷ್ಟ ಇರಲಿಲ್ಲ. ಹಿಂದೆ ಒಂದ್ಸರಿ ಗೌರಿ ಲಂಕೇಶ್ ವಿರುದ್ಧ ಕರಪತ್ರಗಳನ್ನು ಕೂಡ ಹಂಚಿದ್ರು ಅನ್ನೋ ಒಂದು ಆರೋಪ ಇದೆ. ಅದ್ರ ಬಗ್ಗೆ ನೀವೇನಾದ್ರು?
ನಿಜಾನೇ, ಅವರೆಲ್ಲ ಇದ್ದಂಥವ್ರು ಮುಖ್ಯವಾಹಿನಿಗೆಲ್ಲ ಮುಂದುವರಿಬೇಕು ಅಂತ ತೀರ್ಮಾನ ಮಾಡಿದ್ರು. ಯಾವಾಗ? ಎರಡ್ ಸಾವಿರದ ಆರರಲ್ಲಿ. ಅದಾದ ನಂತರ ಬದುಕು ಎಲ್ಲರಿಗೂ ಕಲಿಸುತ್ತಲ್ಲ ಇವರೇ. ಈಗೇನಿತ್ತು ಅಂತ ಯಾರಿಗೂ ಗೊತ್ತು? ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಬಟ್ ಖಂಡಿತ ಕೆಲವರೆಲ್ಲ ಬಂದ್ರಲ್ಲ, ಅದೇನು ಸೂಚಿಸ್ತಿದೆ? ನಾವು ಬಂದ್ಮೇಲೆ ಇನ್ನೂ ಕೆಲವರು ಬಂದ್ರಲ್ಲ, ಅದೇನು ಸೂಚಿಸ್ತಿದೆ? ಬರೋ ಚಾನ್ಸಸ್ ಇದೆ ಅನ್ನೋದು ಸೂಚಿಸ್ತಾ ಇದೆ. ಆದರೆ ಈಗ ಈ ಕಡೆಯಿಂದ ಡೋರ್ ಬಂದಾಗ್ಬಿಟ್ರೆ ಮತ್ತೇನು ಮಾಡೋಕ್ಕಾಗ್ತದೆ? ಈಗ ಅದೇ ಆಗಿರೋದು. ಏನು ಆಗ್ಬಿಡ, ದೇಶ ಮುಳುಗೋಗಂಥದ್ದು ಏನು ಆಗ್ಬಿಟ್ಟಿಲ್ಲ ಅಲ್ಲಿ. ನಕ್ಸಲೇಟ್ರು ಬಂದ್ಬಿಟ್ಟು ಏನೋ ಎಲ್ಲ ಏನೋ ಆತಂಕ ಏನು ಮಾಡಿದ್ದಾರೆ, ಬಂದು ಕೇಳ್ಕೊಂಡು ನಾಲ್ಕು ಜನ ಓಡಾಡ್ತಿರ್ಬೋದು. ಆ ವಿಚಾರನ ಹಿಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಸರ್ಕಾರ ನೋಡ್ಬೇಕ್ಬಿಟ್ಟು ಎನ್ಕೌಂಟರ್ ಕೊಲ್ಲುವಂಥ ಅಗತ್ಯ ಏನಿದೆ? ಯಾವಾಗ ಕೊಲ್ತೀವಿ ಹೇಳಿ? ಆತ್ಮರಕ್ಷಣೆ ಅಥವಾ ಆಪತ್ತು, ಆತಂಕ ಏನೋ ಆಗ್ಬಿಡ್ತಿದೆ, ಅವಾಗ ಕಾಪಾಡ್ಕೊಳ್ಳೇಬೇಕು, ಏನಿದೆ ಅಂತ ಸೀನೇ ಇಲ್ಲ ಇದು. ಸೊ ಹಂಗಾಗಿ ಫಸ್ಟ್ ಇದನ್ನು ಸ್ಟಾಪ್ ಮಾಡ್ಬೇಕು ಸರ್ಕಾರ. ಈ ಎನ್ ನೀವು ಏನೇನು ಡ್ರಾಮಾ ಮಾಡಿ, ಏನೇ ಹೆಸರು ಕೊಡಿ, ಇದು ಕೊಲೆಗಳೇ. ಇದನ್ನು ಫಸ್ಟ್ ಬಂದ್ ಮಾಡಬೇಕು, ನಿಮ್ಮ ಪದ್ಧತಿಗಳನ್ನು ತಿದ್ಕೋಬೇಕು, ಮತ್ತು ಅವರಿಗೆ ಮುಕ್ತ ಆಹ್ವಾನ ಕೊಡಬೇಕು ಮತ್ತು ವಿಶ್ವಾಸ ಕೊಡಬೇಕು. ಆ ಕೆಲಸ ಫಸ್ಟ್ ಸರ್ಕಾರ ಮಾಡಬೇಕು. ಆದರೆ ನಮ್ಮ ಗಟ್ ಫೀಲಿಂಗ್ ಏನಪ್ಪ ಅಂದ್ರೆ, ನಮ್ಮ ಅನುಭವ ಹೇಳಿದ್ರಲ್ಲಿ ಅದು ಫೇಕ್ ಎನ್ಕೌಂಟರ್ ಇರ್ತದೆ ನೈಂಟಿ ನೈನ್ ಪರ್ಸೆಂಟ್. ಯಾಕಂತ ಹೇಳಿದ್ರೆ ಫೇಕ್ ಎನ್ಕೌಂಟರ್ ಅಂದ್ರೆ ಇನ್ನು ಎರಡು ಸಾಧ್ಯತೆಗಳು. ಒಂದು, ಮೊದಲೇ ಪಿಕಪ್ ಮಾಡಿ ಅವರನ್ನು ಹೇಳ್ದಲೆ, ಈಗ ಮೊದಲು ಕೆಲವ್ರನ್ನ ಪಿಕಪ್ ಮಾಡಿದ್ರು, ಅದಕ್ಕೆ ಏನು ಎಫ್ ಐ ಆರ್ ಇಲ್ಲ, ಹೇಳೋದು ಕೇಳೋದಿಲ್ಲ, ಟಾರ್ಚರ್ ಮಾಡಿ ಒಳಗಿಟ್ಟು ಬಿಟ್ಟಿದ್ದಾರೆ ಮೊನ್ನೆನೆ, ಇಲ್ಲಿಗಲ್ಲೇ ಇಲ್ಲಿಗೆಲ್ಲ ಪೊಲೀಸರು ಮೊನ್ನೆನೇ ಮಾಡಿದ್ದಾರೆ. ಸೊ ವಿಕ್ರಮ್ ಗೌಡರನ್ನ ಮೊದಲೇ ಅರೆಸ್ಟ್ ಮಾಡಿ ಅವರಿಗೆ ಸರೆಂಡರ್ ಮಾಡಿ ಟಾರ್ಚರ್ ಮಾಡಿ ಸರೆಂಡರ್ ಆಗು ಅಂತ ಹೇಳಿ ಅವ್ರು ಒಪ್ಕೊಳ್ದಲ್ಲೇ ಅವ್ರನ್ನ ಕೊಂದು ಹಾಕಿರ್ಬೋದು, ಅದು ಒಂದು ಸಾಧ್ಯತೆನೂ ಇದೆ. ಎರಡನೇದಾಗಿ ಅವ್ರು ಬರ್ತಾರೆ ಅಂತ ಇನ್ಫಾರ್ಮೇಶನ್ ಕೂತು ಕಾದು ಕೂತು ಬೇಟೆ ಆಡೋ ಟೈಪ್ ಅವ್ರು ಫೈರಿಂಗ್ ಮಾಡಿ ಅವ್ರನ್ನ ಕೊಂದಿರ್ಬೋದು, ಎರಡೂ ಇರ್ತದೆ. ಮೂರನೇ ಒಂದು ಸಣ್ಣ ಸಾಧ್ಯತೆ, ಇವರು ಅವ್ರಿಗಾಗಿ ತುಂಬ ಅವ್ರಿಗೂ ಇವ್ರಿಗೂ ಗುಂಡಿನ ಚಕಮಕಿ ನಡೆದಾಗಿರೋಂಥದ್ದು ಇದುವರೆ ತನಕ ನಡೆದಿಲ್ಲ ಇವರೇ ಅಂಥದ್ದು. ಛತ್ತೀಸ್ಗಢದಲ್ಲಿ ಅಲ್ಲಿ ಕೆಲವು ನಡೆದಿರೋದು ಬಿಟ್ಟರೆ ಮಿಕ್ಕವು ಎಲ್ಲೂ ಅಂಥವು ನಡೆದಿಲ್ಲ.
ಇನ್ನೊಂದು ಲೋಕಲ್
ಮೊದಲು ಎರಡರಲ್ಲಿ ಒಂದಾಗಿರುತ್ತೆ, ಎರಡೂ ಆದರೂ ಕೂಡ ಎರಡೂ ಫೇಕ್. ಪೊಲೀಸರು ಯಾಕೆ ನಿನ್ನೆ ಇಡೀ ದಿವಸ ಮೊನ್ನೆ ರಾತ್ರಿ ನಡೆದಿರೋದು ಎನ್ಕೌಂಟ್ರು, ನಿನ್ನೆ ಬೆಳಗ್ಗಿಂದ ಸಂಜೆ ತನಕ ಮೀಡಿಯಾದವ್ರು ನೀವು ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಕೇಳ್ತೀವಿ. ಫಸ್ಟ್ ಯಾಕೆ ಕರ್ಕೊಂಡು ಹೋಗಿಲ್ಲ? ಸೀನ್ ಕರ್ಕೊಂಡು ಹೋಗ್ಬೇಕಾಯ್ತಲ್ಲ ನೀವು, ಅದೇ ಹೇಳ್ತಿರೋದು.
ಮತ್ತೆ ಮೀಡಿಯಾದವ್ರನ್ನು ಸ್ಪಾಟಿಗೆ ಬಿಟ್ಟಿಲ್ಲ.
ಕರ್ಕೊಂಡು ಹೋಗ್ಬೋದಿತ್ತಲ್ಲ ಓಪನ್ ಆಗಿ.
ಅದರ ಅರ್ಥ ಏನು? ನೀವು ಸ್ಪಾಟಿಗೆ ಕರ್ಕೊಂಡು ಹೋಗ್ತಿಲ್ಲ ಅಂದರೆ ಒಳಗೆ ಹುಳುಕಿದೆ ಅಂತಾನೆ, ನಿಮ್ಮ ಬಣ್ಣ ಬಯಲಾಗ್ತದೆ ಮೀಡಿಯಾದವ್ರಿಗೆ ಕರ್ಕೊಂಡು ಹೋದ್ರೆ ಅಂತಾನೆ. ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಅಪೀಲ್ ನೋಡಿ, ಇಲ್ಲಿ ಕಲ ಮಲೆನಾಡಲ್ಲಿ ಏನು ರಕ್ತ ಚಿಮ್ಮಿದೆಯೋ ಆದಿವಾಸಿ ಯುವಕರ ನೆತ್ತರು, ಅದು ನಿಮ್ಮ ಬಿಳಿ ಬಟ್ಟೆ ಮೇಲೆ ನಿಮ್ಮ ಪಂಚೆ ಮೇಲೆ ಬಿದ್ದಿದೆ ಆ ರಕ್ತ. ಈ ರಕ್ತದ ಕಳಂಕವನ್ನು ನೀವು ತೊಳ್ಕೊಳ್ಬೇಕು. ನೀವು ಇದನ್ನು ತೊಳ್ಕೋಬೇಕು ಅಂತ ಹೇಳಿದ್ರೆ ನೀವು ಒಬ್ಬ ನ್ಯಾಯಾಧೀಶ, ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಮೊದಲು ತನಿಖೆಗೆ ಆದೇಶ ಮಾಡಿ ಕೂಡಲೇ. ನೀವು ಅದನ್ನು ತನಿಖೆಗೆ ಆದೇಶ ಮಾಡೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನಡೆದಿರೋದು ಸತ್ಯ, ಅದನ್ನು ಹತ್ಯೆನೆ, ಅದನ್ನು ಮುಚ್ಚಿಟ್ಕೊಳ್ಳೋದ್ರಲ್ಲಿ ನಿಮ್ಮ ಪಾತ್ರನೇ ಇರುತ್ತೆ ಅಂತ ನೇರವಾಗಿಯೇ ಹೇಳಬೇಕಾಗಿ ಬಂದಿದೆ.